Hubballi Dharwad police commissionerate ಸಂಚಾರ ಉಪವಿಭಾಗದ ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯ ಅಂಗವಾಗಿ ಧಾರವಾಡದಲ್ಲಿ ವಿಶಿಷ್ಟ ಜಾಗೃತಿ ಅಭಿಯಾನ ನಡೆಸಲಾಯಿತು. ಧಾರವಾಡದ ಸಂಚಾರಿ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ಹಳೆ ಬಸ್ ನಿಲ್ದಾಣದ ಎದುರು ಹೆಲ್ಮೆಟ್ ಧರಿಸದೆ ಸಂಚರಿಸುವ ವಾಹನ ಸವಾರರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಿರುನಾಟಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು.
ಇವನು ಮಾಡಿರುವ ಸಕಲ ಅಪರಾಧಗಳು ಬಹಳವಿವೆ. ಇವನು ಹೆಲ್ಮೆಟ್ ಧರಿಸದೆ ಬಹಳ ಸತಿ ಹಾಗೆ ಹೋಗಿದ್ದಾನೆ. ಇವನ ಪಾಪದ ಕೊಡ ತುಂಬಿದೆ. ಹೀಗಾಗಿ ಇವನನ್ನು ಯಮಲೋಕಕ್ಕೆ ಕರೆದೊಯ್ಯುವನವೇ?
<laughs> ಏನೇ ಮಾನವ, ನಿನ್ನ ಗಾಡಿಯ ಮುಂದೆ ಈ ನಂಬರ್ ಪ್ಲೇಟ್ ಮೇಲೆ ದಾರವನ್ನು ಸುತ್ತಿದ್ದೀಯ. ಹೀಗಾಗಿ ನಮ್ಮ ಪೊಲೀಸರಿಗೆ ನಿಮ್ಮ ದಾರದಿಂದ ನಮ್ಮ ನಂಬರ್ ಕಾಣ್ತಿಲ್ಲ. ಹೀಗಾಗಿ ನಿನ್ನ ಮೇಲೆ ಇರುವ ಅಷ್ಟು ಕರ್ಮಗಳನ್ನು ಈ ನಂಬರಿಂದ ನಿಮ್ಮನ್ನು ಕಂಡು ಹಿಡಿದು ನಿಮ್ಮನ್ನು ಯಮಲೋಕಕ್ಕೆ ಕರೆದೊಯ್ಯುವೆ.
ಸಂಚಾರಿ ಪೊಲೀಸ್ ಅಧಿಕಾರಿ ಶ್ರೀನಿವಾಸ್ ಮೇಟಿ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಯಮನ ವೇಷಧಾರಣೆ ಮಾಡಿಕೊಂಡು ಕಲಾವಿದರು ನಗರ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ವಾಹನ ಸವಾರರಿಗೆ ಗುಲಾಬಿ ಹೂಗಳನ್ನು ನೀಡುವ ಮೂಲಕ ರಸ್ತೆ ಸುರಕ್ಷತಾ ನಿಯಮಗಳ ಮಹತ್ವವನ್ನು ಮನದಟ್ಟು ಮಾಡಿದರು.
ಮಾನವ, ನೀವು ವಾಹನವನ್ನು ಚಲಾಯಿಸುವಾಗ ಮೊಬೈಲ್ ಅನ್ನು ಬಳಸಬೇಡಿ, ಅದು ಅಪಾಯಕಾರಿ. ಮುಂದೆ ಮತ್ತು ತ್ಯಾಜ್ಯಗಳನ್ನು ಇಟ್ಟುಕೊಂಡಿದ್ದೀರಾ. ನೀವು ಗಾಡಿ ಹೊಡೆಯುವಾಗ ಅದೇನಾದ್ರೂ ಸರಿದು ಬಿದ್ದರೆ ನಿಮ್ಮ ಕಾಲಿನ ಮೇಲೆ ಬಿದ್ದು ನಿಮ್ಮ ಗಾಡಿ ಆದ್ರೂ ಏನಾದ್ರೂ ಅಪಾಯವಾದರೆ ನಿಮಗೆ ತೊಂದರೆ. ನಿಮ್ಮಿಂದ ನಮ್ಮ ಮನೆಯಲ್ಲಿ ತಂದೆ ತಾಯಿ, ಹೆಂಡತಿ, ಮಕ್ಕಳಿಗೆ ಸಹ ತೊಂದರೆ. ಹೀಗೆ ಈ ಅಪಾಯವನ್ನು ತಡೆಗಟ್ಟಲು ನೀವು ಸುರಕ್ಷಿತವಾಗಿರಬೇಕು. ನೀವು ಸುರಕ್ಷಿತವಾಗಿರಲು ಹೆಲ್ಮೆಟ್ ಧರಿಸಿ, ಮೊಬೈಲ್ ಅನ್ನು ಮಾತಾಡುವುದು ಬಿಡಿ. ಆ ಮೊಬೈಲ್ ಅಲ್ಲಿ ಮಾತಾಡೋದು ಇದ್ದರೆ ಸೈಡಿಗೆ ಹಾಕಿ ಮಾತಾಡಿ. <laughs> ಯಮ ಹೇಳುವುದನ್ನು ಕೇಳಿ, ಇಲ್ಲವೆಂದರೆ ಯಮಲೋಕಕ್ಕೆ ಕರೆದೊಯ್ಯುವೆ. <laughs> ಇದೊಂದು ಬಾರಿ ನಿಮ್ಮನ್ನು ಕ್ಷಮಿಸಿ ಬಿಡುತ್ತೇನೆ. ಎಲ್ಲೋ ಆಟೋ ಚಾಲಕ, ನೀನು ನಿಮ್ಮ ಸಮವಸ್ತ್ರವನ್ನು ಎಲ್ಲಿ ಬಿಟ್ಟಿದ್ದೀರಾ? ನೀವು ಸಮವಸ್ತ್ರ ಧರಿಸಿ ನೀವು ಆಟೋ ಚಲಾಯಿಸಬೇಕು. ನೀವು ಇಲ್ಲಿ ಇರುವ ಎಲ್ಲ ರೂಲ್ಸ್ ಗಳನ್ನು ನೀವು ಫಾಲೋ ಮಾಡಬೇಕು. ಇದೊಂದು ಬಾರಿ ನಾನು ನಿಮ್ಮನ್ನು ಬಿಡುತ್ತಿದ್ದೇನೆ, ಇಲ್ಲವಾದರೆ ಯಮಲೋಕಕ್ಕೆ ಕರೆದೊಯ್ಯುವೆ. ಇಲ್ಲವಾದರೆ ನನ್ನ ಕಿಂಕರನಿಂದ ನಿಮ್ಮನ್ನು ಕರೆದುಕೊಂಡು ಹೋಗುವೆ ನಾನು. <laughs>
ವಿಶೇಷ ರೀತಿಯಲ್ಲಿ ನಡೆದ ಈ ಜಾಗೃತಿ ಅಭಿಯಾನ ಸಾರ್ವಜನಿಕರ ಗಮನ ಸೆಳೆಯಿತು. ಈ ವೇಳೆ ಸಂಚಾರಿ ಪೊಲೀಸರು ಹೆಲ್ಮೆಟ್ ಸೇರಿದಂತೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಸಾರ್ವಜನಿಕರಿಗೆ ಮನವಿ ಮಾಡಿಕೊಂಡರು.
ಇವನು ರಸ್ತೆಯ ಅಪಘಾತದ ನಿಯಮಗಳು ಗೊತ್ತಿದ್ದರೂ ಕೂಡ ಏಕಮುಖವಾಗಿ ವಾಹನ ಚಲಾಯಿಸುತ್ತಿರುವುದರಿಂದ ಯಮರಾಜ ನಮ್ಮ ಕೌತುಕದಲ್ಲಿ ಸುಮಾರು ಸಾರಿ ಇವರು ತಪ್ಪು ಮಾಡಿರುವುದು ತಿಳಿದು ಬಂದಿದೆ. ಅದಕ್ಕಾಗಿ ಇವರನ್ನು ಕ್ಷಮಾಪಣೆ ಅವಶ್ಯಕತೆ ಇರುವುದಿಲ್ಲ ಯಮ ಮಹಾರಾಜ.
ನಾನು ಯಮಧರ್ಮರಾಯ. ಚಿತ್ರಗುಪ್ತರೇ, ಇವರು ಮೂರು ಮಂದಿ ವಾಹನವನ್ನು ಚಲಾಯಿಸುತ್ತಿದ್ದಾರೆ. ಇವರ ಏನು ಕಾಮಕರ್ಮಗಳಿದ್ದಾವೆ ಅವನ್ನು ತೆಗೆದು ನನಗೆ ಹೇಳಿ.
ಮಹಾಪ್ರಭುಗಳೇ, ಇವರು ಈಗಾಗಲೇ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮೂರು ಬಾರಿ ಟ್ರಿಪಲ್ ರೈಡಿಂಗ್ ಮತ್ತು ವಿತೌಟ್ ಹೆಲ್ಮೆಟ್ ಐದಾರು ಬಾರಿ ಧರಿಸಿದ ವಾಹನವನ್ನು ಚಲಾಯಿಸಿದ್ದಾರೆ. ಎರಡು ಸಾರಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ದಾರೆ. ಹೀಗಾಗಿ ಇವರನ್ನು ಯಮಲೋಕಕ್ಕೆ ಒಯ್ಯೋಣವೇ?
ಮಾನವ, ಎಲೆ ಮಾನವ, ಮೂರು ಜನರನ್ನು ಹಾಕಿಕೊಂಡು ಈ ಗಾಡಿಯಲ್ಲಿ ವಾಹನ ಚಲಾಯಿಸಿದರೆ ನಿನಗೆ ಈ ವಾಹನವು ನಿನ್ನ ಹಿನ್ನಡೆಯಲ್ಲಿ ಇರುತ್ತದೆ. ಇಬ್ಬರೇ ಈ ಗಾಡಿಯಲ್ಲಿ ವಾಹನವನ್ನು ಚಲಾಯಿಸಬಲ್ಲರು. ಮೂರು ಜನ ಆದರೆ ನಿಮ್ಮ ಕೈಯಲ್ಲಿ ಈ ಗಾಡಿ ಇರುವುದಿಲ್ಲ. ಹಾಗೆ ಮತ್ತು ನೀವು ಹೆಲ್ಮೆಟ್ ಅನ್ನು ಸಹ ಧರಿಸಿಲ್ಲ. ನಿಮಗೆ ಅಪಾಯವಾದರೆ ನಿಮ್ಮ ಮನೆಯವರಿಗೆ ತೊಂದರೆ, ನಿಮಗಲ್ಲ. ನಿಮಗೇನು ಒಬ್ಬರೇ ಇರುತ್ತೀರಾ? ಮನೆಯಲ್ಲಿರುವವರು ತಾಯಿ, ತಂದೆ, ಹೆಂಡತಿ, ಮಕ್ಕಳು ಏನು ಮಾಡಬೇಕು? ಇನ್ನೊಮ್ಮೆ ಈ ತಪ್ಪು ನಡೆದರೆ ನಾನು ನಿಮ್ಮನ್ನು ಯಮಲೋಕಕ್ಕೆ ಕರೆದೊಯ್ಯುವೆ. ಎಲ್ಲ ಸಂಚಾರಿಗಳಿಗೆ, ಎಲ್ಲ ವಾಹನ ಸಂಚಾರಿಗಳಿಗೆ ನಾನು ತಿಳಿಸುವುದೇನೆಂದರೆ ಹೆಲ್ಮೆಟ್ ಧರಿಸಿ. ಎಲ್ಲ ಅವರ ವಾಹನಗಳಿನ ಮತ್ತು ಅವಕ್ಕೂ ಇರುವಂತಹ ಎಲ್ಲ ಪತ್ರಗಳು, ಕಾಗದಗಳು ಎಲ್ಲವನ್ನು ಕರೆಕ್ಟ್ ಆಗಿ ಇಟ್ಕೊಳ್ಳಿ. ಮತ್ತೇನೆಂದರೆ ನೀವು ಡ್ರಿಂಕ್ ಅಂಡ್ ಡ್ರೈವ್ ಮತ್ತು ಟ್ರಿಪಲ್ ರೈಡಿಂಗ್, ಹೆಚ್ಚಿಗೆ ಮಂದಿಯನ್ನು ಹಾಕಿಸಿಕೊಂಡು ಗಾಡಿಯನ್ನು ಓಡಿಸಬೇಡಿ. ಮತ್ತೆ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ. ನಿಮ್ಮ ಸುರಕ್ಷತೆ ನಿಮ್ಮ ಕೈಯಲ್ಲಿದೆ ಅಷ್ಟು. ಚಲೋ ಭಾರತ್ ಮಾತಾ ಕಿ ಯಮ ವಾಣಿ ಯಮ ಧರ್ಮರಾಯ.
ಇಂದು ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವತಿಯಿಂದ ಹಾಗೂ ಧಾರವಾಡ ಸಂಚಾರಿ ಠಾಣೆ ವತಿಯಿಂದ ಜನರಿಗೆ ರಸ್ತೆ ನಿಯಮಗಳನ್ನು ಪಾಲನೆ ಮಾಡೋ ಕುರಿತು ಒಂದು ಯಮಕಿಂಕರ ರೂಪದಲ್ಲಿ ಒಂದು ರೂಪಕವನ್ನು ನಾವು ಪ್ರದರ್ಶನ ಮಾಡಿಸಿದ್ದೀವಿ. ಇವರು ಯಮಕಿಂಕರರವರು ನಗರದಲ್ಲಿ ಸಂಚರಿಸಿ ಯಾರು ವಾಹನವನ್ನು ಸೀಟ್ ಬೆಲ್ಟ್ ಧರಿಸದೆ ಚಾಲನೆ ಮಾಡಿದ್ದಾರೆ ಮತ್ತು ಸೈಕಲ್ ಮೋಟರ್ ಸವಾರರು ಹೆಲ್ಮೆಟ್ ಧರಿಸದೆ ಹೋಗಿರೋದ ಅವರಿಗೆ ತಡೆ ಹಿಡಿದು ಅವರಿಗೆ ಸಂಚಾರ ನಿಯಮಗಳನ್ನು ತಿಳುವಳಿಕೆ ಉತ್ತಮ ರೀತಿಯಲ್ಲಿ ತಿಳುವಳಿಕೆ ನೀಡಿರ್ತಾರೆ. ಈ ನಿಟ್ಟಿನಲ್ಲಿ ಈ ಜನವರಿ ತಿಂಗಳಲ್ಲಿ ನಾವು ಜನವರಿ 1ರಿಂದ ಜನವರಿ 31ರವರೆಗೆ ವಿವಿಧ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡೋ ಕುರಿತು ಜನಜಾಗೃತಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ನಿಮಿತ್ತ ಈ ದಿವಸ ಯಮಕಿಂಕರ ರೂಪದಲ್ಲಿ ನಾವು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀವಿ. ಮುಂದಿನ ದಿನಗಳಲ್ಲಿಯೂ ಸಹ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೊಳ್ಬೇಕು. ಮುಖ್ಯವಾಗಿ ನಾವು ಹೇಳಿ ಕಲಿಯೋದು, ನಾ ಹೇಳಿದ ಮೇಲೆ ಕಲಿಯೋದಕ್ಕಿಂತ ಅವರೇ ಖುದ್ದಾಗಿ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ ಅವರ ಕುಟುಂಬವನ್ನು, ತಮ್ಮನ್ನು ಮತ್ತು ನಾಗರಿಕರನ್ನು ರಕ್ಷಣೆ ಮಾಡಬೇಕು ಅಂತೇಳಿ ತಮಗೆಲ್ಲರಿಗೂ ಸಹ ನಾ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ನಾನು ಅಶೋಕ್ ಅಮೀನ್ಗಡ್ ಅಂತ. ಇವತ್ತಿನ ದಿವಸ ನಮ್ಮ ಧಾರವಾಡ ಸಂಚಾರಿ ವಿಭಾಗದ ಪೊಲೀಸರು ಮಾಡಿದ ಬೀದಿ ನಾಟಕ ನಮಗೆ ಅರಿವು ಮೂಡಿಸ್ತದೆ. ನಮ್ಮ ಸಾವು ನಮ್ಮ ಕೈಯಲ್ಲಿದೆ. ನಾವು ಕಾನೂನನ್ನು ಅರ್ಥಕೊಂಡು ಕಾನೂನನ್ನು ಪಾಲಿಸುವುದೇ ನಮ್ಮ ಧರ್ಮ. ನಾವು ಹೆಲ್ಮೆಟ್ ಧರಿಸದೆ ಹಾಗೂ ವಾಹನವನ್ನು ಚಲಾಯಿಸಿದರೆ ಏನಾಗುತ್ತದೆ ಅಂತೇಳಿ ಜನರಿಗೆ ಈ ಅಭಿಯಾನ ಮೂಲಕ ತಿಳಿಸಿದಂಥ ಟ್ರಾಫಿಕ್ ಸಿಬ್ಬಂದಿಗೆ ನನ್ನ ಕಡೆಯಿಂದ ಮೊದಲೇ ಧನ್ಯವಾದಗಳು. ಬೀದಿ ನಾಟಕ ರೂಪಕ ನಡೆದ ಮೇಲೆ ನಾವು ತಿಳುವಳಿಕೆಯಿಂದ ನಾವಾಗಿ ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿಕೊಳ್ಳೋದು ನಮ್ಮ ಕೈಯಲ್ಲಿದೆ. ಅದನ್ನು ನಾವು ಅರ್ಥಕೊಳ್ಬೇಕು. ಕಾನೂನು ನೆರವನ್ನು ಅವ್ರು ನಮಗೆ ತಿಳಿಸ್ತಾ ಇದ್ದಾಗ, ಕಾನೂನು ಬಗ್ಗೆ ನಿಖರವಾದ ಮಾಹಿತಿಯನ್ನು ಪಡೆದುಕೊಂಡು ನಮಗೆ ತಿಳಿಸಿದಾಗ, ಇವತ್ತು ಅದೊಂದು ಬೀದಿ ನಾಟಕದ ಮುಖಾಂತರ ತಿಳಿಸಿದರು. ಜನರು ತಿಳ್ಕೊಳ್ಳಿ, ಟ್ರಿಬಲ್ ರೈಡಿಂಗ್ ಹೋಗೋದು ನಮ್ಮ ಸುರಕ್ಷತೆ ಅಲ್ಲ. ಗಾಡಿ ಸ್ಕಿಡ್ಡಾಗಿ ಬಿದ್ದರೆ ಬ್ಲೇಮ್ ಕೊಡೋದು ಸಂಚಾರಿ ಪೊಲೀಸರಿಗೆ. ಅವರು ದಿನ ಬಂದು ನಮ್ಮನ್ನು ಕಾಯೋದು ಅದೇನೋ ನನಗೆ ಸಮರ್ಕವಲ್ಲ. ಅವ್ರಿಗೆ ಹೇಳೋದು ನಮ್ಮ ಸುಧಾರಣೆಗೆ, ಜಗತ್ತಿನ ಸುಧಾರಣೆ, ಜಗತ್ತಿನ ನಿಯಮ ಬದಲಾಗಬೇಕು, ನಾವು ಸುಧಾರಿಸ್ಬೇಕು ಅನ್ನೋದೇ ನನ್ನ ಇಷ್ಟ ಅಭಿಪ್ರಾಯ. ಆದರೆ ಇವತ್ತು ಅವ್ರು ಬೀದಿ ನಾಟಕ ಪ್ರದರ್ಶಿಸಿ ನೋಡಿ ನಮ್ಮ ಜೀವನದಲ್ಲಿ ನಾವು ತಿದ್ದುಪಡಿ ಮಾಡ್ಕೊಳ್ಳೋದು ಸುಮಾರಿದೆ, ನಾವು ತಿದ್ದುಪಡಿ ಮಾಡ್ಕೋಬೇಕು. ಇದೇ ರೀತಿ ಬರುವ 30ರವರೆಗೆ ಅವರೇನು ಆಚರಿಸ್ತಾ ಇದ್ದಾರೆ ಸಂಚಾರಿ ಸಪ್ತಾಹವನ್ನು ತುಂಬ ಹೃದಯದಿಂದ ಕೃತಜ್ಞತೆಯಿಂದ ಸ್ವಾಗತಿಸ್ತೇವೆ.
Kranti Samachar TV, Dharwad.